ಲಕ್ಷ್ಮಿ, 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 ಏನು ಮಾಡ್ತಿದ್ಯೆ?
ಓ, ಬಂದ್ರಾ? ಇರಿ, ಬಂದೆ. ರೀ, ಬಂದ್ರಾ? ನಡೀರಿ ಬೇಗ, ಪಂಚಾಯತಿ ಮುಖ್ಯಸ್ಥರ ನಾಗಣ್ಣವ್ರ ಮನೆ ಹತ್ರ ಹೋಗ್ ಬರ್ಬೇಕು.
ಅವ್ರ ಮಂತಕ ಯಾಕೆ? ಎಲ್ಲ ಮುಗೀತಲ್ಲ, ಇನ್ನೇನು? ಹಾ.
ಎಲ್ರಿ ಮುಗ್ದೈತೆ? ಹಾ, ಅಲ್ಲ, ಅವರು ದಂಡ ಹಾಕಿದ್ರಲ್ಲ ಪರಿಹಾರನ, ಅದನ್ನ ಕೊಟ್ಟು ನಾನು ಸಾವುಕಾರ ಸಿದ್ದಪ್ಪ ಇನ್ನ ಕೊಟ್ಟಿಲ್ಲ ತಾನೆ? ಒಂದು ವಾರದೊಳಗಡೆ ಕೊಡ್ತೀನಿ ಅಂತ ಹೇಳಿದ್ದು ತಾನೆ? ಇವತ್ತಿಗೆ ಆಲೇನೆ ಒಂದು ವಾರ ಆತು, ಹಾ, ಇನ್ನ ಕೊಟ್ಟಿಲ್ಲ. ಅದಕ್ಕೆ ಹೋಗಿ ಅವ್ರನ್ನ ವಿಚಾರಿಸ ನಡೀರಿ. ಇನ್ನದ ನೀವು ಹಾಕಿರೋ ಪರಿಹಾರನ ಅವ್ರು ಕೊಟ್ಟಿಲ್ಲ ಸಾವುಕಾರ ಸಿದ್ದಪ್ಪರು, ಕೊಡಿಸ್ರಿ ಅಂತನ ಅವ್ರನ್ನೇ ಕೇಳೋಣ ನಡಿ. ಹಾ.
ಅಯ್ಯೋ, ಕೊಡ್ತಾರೆ ಬಿಡೆ, ಹೋಗ್ಲಿ. ಇನ್ನೂ ಒಂದು ವಾರ ಆಗೈತೆ ತಾನೆ, ನೋಡೋಣ ಇರು. ಇನ್ನೇನು ಇವತ್ತು ನಾಳೆಕ್ಕೂ ಏನಾರು ಕೊಡಲಿಲ್ಲ ಅಂತಂದರೆ ಒಂದು 8 ದಿವಸ 10 ದಿವಸ ಆದಮೇಲೆ ಕೇಳೋಣ. ಹಾಂ.
ಅಯ್ಯೋ, ಆಲೆ ಒಂದು ವಾರ ಮೇಲಾಯ್ತು, ಇವತ್ತಾಲೆ 7 ದಿವಸ ಆತು. ಇನ್ನೇ ಇವತ್ತ ಮುಗಿದ್ರೆ ಮುಗಿಯುತ್ತೆ ಒಂದು ವಾರ. ಹಾ, ಅವ್ರು ಹೇಳಿದ್ರು ತಾನೆ ಒಂದು ವಾರಕ್ಕೆ ಕೊಡ್ಬೇಕು ಅಂತಾನ. ಅದೇನೋ ಹೇಳ್ತಾರಲ್ಲ, ಕಾದಾಗ ಕಬ್ಬಣ ಬಡಿಬೇಕಂತೆ. ಹಾ, ಹೇಳ್ದಾಗ ಒಂದು ವಾರಕ್ಕಂತಾನ ಹೋಗಿ ಕೇಳ್ಬೇಕು, ಇಲ್ದಿದ್ರೆ ಏನೂ ಇಲ್ಲ. ಅವನು ನಮ್ಮನ್ನ ಅಷ್ಟೇ ಆಟ ಆಡಿಸ್ತಾನೆ ದುಡ್ಡ ಆವಾಗ ಇವಾಗ ಅಂತಾನ. ಹೋಗಿ ಕೇಳದಿದ್ರೆ. ಹಾ, ನಡಿ ಹೋಗಿ ಕೇಳೋಣ. ಏನ್ ನಾವೇನೇನು ಮೋಸ ಮಾಡ್ತಿಲ್ಲ, ಅವ್ನು ಮೋಸ ಮಾಡಿರೋ ತಕ್ಕಂಗೆ ಪರಿಹಾರ ಕೊಡಿಸ್ತಾ ಇದಾರೆ ಅಷ್ಟೇನೆ. ಹಾ.
ಹೌದು, ಕೊಡಬೇಕು ಅಂತ ಹೇಳಿದ್ರು. ನಾವು ನೋಡೋಣ ಇರು ಇನ್ನೊಂದು ಸ್ವಲ್ಪ ದಿನ.
ಅಯ್ಯೋ, ನೋಡೋಣ ಗಿಡನ ಇಲ್ಲ, ಅಲ್ಲಿ ನಮ್ಮ ಅಣ್ಣಗೆ ಸಾಲನ ಕೊಟ್ಟು ಬರ್ಬೇಕು. ಹಾ, ಯಾವ್ದಾದ್ರು ದುಡ್ಡು ಅಡ್ಜಸ್ಟ್ ಆದ ತಕ್ಷಣ ಕೊಡ್ತಿಕೊಳೋಣ ಅಂತ ಹೇಳಿ ಹೇಳಿ ಬಂದಿದ್ದೆ. ನಮ್ಮ ದೊಡ್ಡಮ್ಮ ಬೇರೆ ಇಸ್ಕೊಂಡು ಹೋದವರು ಕೊಡಲ್ಲ ಅಂತ ಆಯಮ್ಮ ಬೇರೆ ಸಿಟ್ ಮಾಡ್ಕೊಂಬತ್ತೆ. ಅದಕ್ಕೇನೆ ಹೋಗಿ ಕೊಟ್ಟು ಬರ್ಬೇಕು. ಮೊದ್ಲು ನಡೀರಿ. ಹಾ, ಹೋಗಿ ಆ ಮುಖ್ಯಸ್ಥರನ್ನ ವಿಚಾರ್ಸೋಣ, ಅವರೇನೆ ಕರೆದು ಕೇಳ್ತಾರೆ ಯಾವಾಗ ಕೊಡ್ತಾರೆ ಅಂತಾನ. ಹಾ, ನಡೀರಿ ಹೋಗೋಣ. ಸುಮ್ನೆ ಯಾಕೆ ಯೋಚನೆ ಮಾಡ್ತೀರಾ? ನಡೀರಿ, ನಾವೇನೇನ್ ಕಳ್ತನ ಮಾಡ್ತಿಲ್ಲ. ನಮಗ್ ಬರ್ಬೇಕಾಗಿರೋ ದುಡ್ಡ ನಾವು ಕೇಳಕ್ಕೆ ನಮ್ಗೆ ಯಾಕೆ ಸಂಕೋಚ? ಹಾ, ನಡಿ.
ಅದು ಸರಿನೇ ತಗ. ಸರಿ ಬಾ, ಹೋಗಿ ಕೇಳೋಣ ಯಾವಾಗ ಕೊಡ್ತಾರೆ ಅಂತನ.
ನಾಗಣ್ಣರೇ, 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 ಮನೆಗಿದ್ದೀರಾ?
ಓ ಲಸ್ಮಕ್ಕ, ಸೀನಪ್ಪ, ಬರ್ರಿ ಕುಕ್ಕ ಬರ್ರಿ. ಯಾಕೆ ಬಂದಿದ್ರಿ?
ಯಾಕೂ ಇಲ್ಲ ನಾಗಣ್ಣರೇ, ಅದು ಅದೇ ಸಾವ್ಕಾರ ಸಿದ್ದಪ್ಪ ಇನ್ನೂ ದುಡ್ಡು ಕೊಡಲಿಲ್ಲ, ಅದಕ್ಕೆ ಯಾವಾಗ ಕೊಡ್ತಾನೆ ಅಂತನ ಸ್ವಲ್ಪ ವಿಚಾರಿಸ್ತೀರೇನೋ ಅಂತ ಕೇಳಕ್ ಬಂದ್ವಿ. ಹಾಂ.
ನೋಡ್ರಿ ನಾಗಣ್ಣರೇ, ಒಂದ್ ವಾರದೊಳಗೆ ಕೊಡ್ತೀನಿ ಅಂತ ಹೇಳಿದ್ರು ತಾನೆ? ಹಾ, ಒಂದ್ ವಾರ ಆಯ್ತು, ಇನ್ನ ಕೊಡ್ಲಿಲ್ಲ. ಅದಕ್ಕೆ ನಮಗೆ ದುಡ್ಡಿನ ಅವಶ್ಯಕತೆ ಐತೆ, ಸ್ವಲ್ಪ ಸಾಲ ಐತೆ, ಸಾಲಗಾರರು ಮಂತಕ್ ಬಂದು ಕೇಳ್ತಾ ಇದಾರೆ, ಕೊಡ್ರಿ ಕೊಡ್ರಿ ಅಂತಾನ. ಅದಕ್ಕೆ ದುಡ್ಡು ಕೊಟ್ಟಿದ್ರೆ ನಮ್ಗೆ ಅನುಕೂಲ ಆಗೋದು. ಆದಷ್ಟು ಬೇಗ ಒಂದ್ ಸ್ವಲ್ಪ ದುಡ್ಡು ಕೊಡೋಕೆ ವ್ಯವಸ್ಥೆ ಮಾಡ್ರಿ. ಹಾ, ಹೇಳ್ರಿ ಅವ್ರಿಗೆ, ಸಾವ್ಕಾರ ಸಿದ್ದಪ್ಪನ ಕರ್ಸಿ.
ಹೌದಾ, ಇನ್ನೂ ಕೊಟ್ಟಿಲ್ವಾ? ಕೊಟ್ಟಿದ್ರೆ ನನ್ನ ಕೈಗೆ ತಂದು ಕೊಡಬೇಕಾಗಿತ್ತು. ಸರಿ, ಯಾರನ್ನ ಹೇಳ್ ಕಳ್ಸೋದು? ಮಂಜ ಇದ್ದಾನಲ್ವಾ ಅಲ್ಲಿ? ಏ ಮಂಜ, ಏ ಮಂಜ, ಬಾರ ಇಲ್ಲಿ ಪಾಪ.
ಏನ್ ಮುಖ್ಯಸ್ಥರೇ, ಏನ್ ಕರ್ದಿದ್ದು, ಯಾಕೆ?
ಯಾಕೂ ಇಲ್ಲ, ಸಾವ್ಕಾರ ಸಿದ್ದಪ್ಪರು ಮಂತಾಗಿದ್ರೆ ಹೋಗಿ ಮುಖ್ಯಸ್ಥರು ಕರೀತಾರೆ, ಬರ್ಬೇಕಂತೆ ಅಂತನ, ಹೋಗಿ ಕರ್ದ್ಬತ್ತೀಯಾ?
ಪದ್ದೂರ್ ಮಂತಕ್ಕೆ? ಪದ್ದೂರ್ ಅಪ್ಪನ್ ಕರ್ದ್ ಬರ್ಬೇಕೆ?
ಹ್ಞೂ ಕಣೋ, ಅವ್ರನ್ನೇ ಕರ್ದು ಬರಬೇಕು. ಹೋಗಿ ಕರ್ದು ಬರೋಕೆ ಹೋಗಿ.
ಹೋಗು, ಅಷ್ಟ್ ದೂರ ಯಾರು ಹೋಗ್ತಾರೆ? ನಾನು ಎಲ್ಲಿಗ ಹೋಗ್ಬೇಕು ಆಟ ಆಡಕ್ಕೆ ರಂಗನ್ ಜೊತೆಗೆ. ಅಲ್ಲಿ ರಂಗ ಕಾಯ್ತಾ ಇದ್ದಾನೆ. ಏಯ್ ಮಂಜ, ಹೋಗಿ ಕರ್ದ್ ಬರೋಗು. ಏನ್ ಆಟ ಆಡೋದು ಇದ್ದಿದ್ದೇನೆ ಯಾವಾಗ್ಲೂ. ಹಾ, ದೊಡ್ಡವ್ರ ಮಾತಿಗೆ ಒಂದ್ ಸ್ವಲ್ಪನ ಬೆಲೆ ಕೊಡ್ಬೇಕು ಕಣ. ಅವರು ಮುಖ್ಯಸ್ಥರು ಪಂಚಾಯತಿಗೆ, ಅವ್ರ ಮಾತಿಗೆ ಬೆಲೆ ಇಲ್ವೇನೋ ಇಂತಗೆ? ಓಹೋ, ಹೋಗಿ ಜಲ್ದು ಹೋಗಿ ಬರೋಗ್ ಹೋಗಿ ಜಲ್ದು. ಈ ಲಸ್ ಮತ್ತೆ ಒಂದು ಹೋಗು.
ಏಯ್, ಸುಮ್ಮನೆ ಹೋಗಿ ಕರ್ದು ಬರೋಗ, ಇಲ್ಲಾಂದ್ರೆ ನೋಡು ಅಷ್ಟೇನೆ.
ಆಯ್ತು, ಕರ್ದ್ ಬರ್ತೀನಿ ಬಿಡ್ರಿ, ನೀವ್ ಯಾಕೆ ಹಂಗ ಆಡ್ತೀರ? ಹೋಗಿ ಹೋಗು. ಹಾ, ಓಡೋಗಿ ಓಡ್ಬಾ ಹೋಗು. ಟ್ಯಾಕ್ಟ್ರಿ ಓಡಿಸ್ಕೊಂಡು ಹೋಗ್ತೀನಿ ನಾನು. ಟ್ಯಾಕ್ಟ್ರಿ ಹೆಂಗ್ ಹೋಗುತ್ತೋ ಹಂಗ್ ಓಡೋಗಿ ಓಡ್ ಬರ್ತೀನಿ. ಹಾ, ರನ್, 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 ಟ್ರರ್. ಬಂತು ಬಂತು ಟ್ಯಾಕ್ಟ್ರಿ. ಬೆಲ್ಲಿಲ್ಲ, ಬ್ರೇಕ್ ಇಲ್ಲ, ಮ್ಯಾಲ್ ಬಿಟ್ರೆ ಕೇಸ್ ಇಲ್ಲ. ಯಾರು ಅಡ್ಡ ಬರ್ಬೇಡ್ರಿ, ಸೈಡಿಗೆ ಹೋಗ್ರಿ ಸೈಡಿಗೆ. ಟ್ರಿನ್ ಟ್ರಿನ್ ಟ್ರಿನ್.
ತರ್ಲೆ ನನ್ನ ಮಗ ಓಡೋಗೋದು ನೋಡು, ಟ್ರಿನ್ ಟ್ರಿನ್ ಅಂತಾನೆ. ಟ್ಯಾಕ್ಟ್ರಿ ಓಡ್ಸೋದು ಹಂಗೇನ? ಸೈಕಲ್ ಓಡಿಸ್ದಂಗೆ ಓಡಿಸ್ತಾವನೆ, ಟ್ರಿನ್ ಟ್ರಿನ್ ಅನ್ಕೊಂಡು ಟ್ಯಾಕ್ಟ್ರಿ ಓಡಿಸ್ಕೊಂಡು ಹೋದಂಗೆ ಓಡ್ತೀನಿ ಅಂತಾನ ಹೇಳ್ತಾನೆ. <laughs> ತರ್ಲೆ ಹುಡ್ಗ. ಬಾರಮ್ಮ ಲಸ್ಮಕ್ಕ, ಸೀನಪ್ಪ, ಕುಕ್ಕಳ್ರಿ.
ಅಯ್ಯೋ, ಇರ್ಲಿ ಬಿಡೋಣ, ನಿನ್ಕೊಂಡಿರ್ತೀವಿ. ಹೇ, ಪರವಾಗಿಲ್ಲ, ಕುಕ್ಕಳ್ರಿ ನೀವು.
ಅಯ್ಯೋ ಕುಕ್ಕಳ್ರಪ್ಪ, ಏನು ಬದುಕು ಇದ್ದಿದ್ದೇನೆ, ಕುಕ್ಕಳ್ರಿ. ಸಾವ್ಕಾರ್ ಸಿದ್ದಪ್ಪ ಬರೋತ್ತಿಗೆ ನಾನು ಟೈಮ್ ಹಿಡಿಯುತ್ತೆ. ಕುಕ್ಕಳ್ ಲಸ್ಮಕ್ಕ. ಮತ್ತಿನ್ನೇನಪ್ಪ ಸಮಾಚಾರ? ಅಡಿಕೆ ಗಿಡ ಚೆನ್ನಾಗಿದಾವ? ತೆಂಗಿನಕಾಯಿ ಚೆನ್ನಾಗಿ ಬಿಡ್ತಾವ?
ಹ್ಞೂ, ಪರವಾಗಿಲ್ಲ. ಅಡಿಕೆ ಗಿಡ ಇನ್ನೂ ಸಣ್ಣವು, ಸ್ವಲ್ಪ ದೊಡ್ಡವಾದರೆ ಚೆನ್ನಾಗಿ ಆಗ್ತವೆ. ತೆಂಗಿನಕಾಯಿ ಎಳ್ನೀರು ಒಂದು ಸ್ವಲ್ಪ ಬಿಡ್ತವೆ, 100 ಗಿಡ ಚೆನ್ನಾಗಿ ಬಿಡ್ತವೆ. ಹಾಂ.
ಹೆಂಗೋ ಬಿಡಪ್ಪ, 5 ಎಕರೆ ಜಮೀನು ಐತಲ್ಲ, ಹೆಂಗೋ ನಿಮ್ಮ ಪಾಡಿಗೆ ನೀವು ಬೆಲೆ ಬೆಳ್ಕೊಂಡು ಹೆಂಗೋ ನೆಮ್ಮದಿಯಾಗಿದ್ದೀರ. ಹಾಂ, ಇಲ್ದಿದ್ರೆ ಕಂಡಾರ್ ಗಾಳಾಗ್ಲಿ ಬಿಸಿಲಾಗಿ ಕೂಲಿ ಹೋಗ್ಬೇಕಾಗಿತ್ತು ನೀನು, ನಿನ್ನ ಹೆಂಡ್ತಿ, ನಿಮ್ಮ ಅಮ್ಮಯ್ಯ ಎಲ್ಲರೂ. ಹಾಂ ಬಿಡು, ಹೆಂಗೋ ದೇವ್ರ ದಯೆಯಿಂದ ಚೆನ್ನಾಗಿದ್ದೀರಲ್ಲ ಸದ್ಯ. ಹಾಂ, ನಿನ್ನ ಮಗ ಬೇರೆ ಇದ್ದಾನೆ, ಇನ್ನೇನು ಸಾಕು, ಒಬ್ಬ ಮಗ ಇದ್ದಾನೆ.
ಹ್ಞೂ, ಅದೇ ನಮಗೂ ಖುಷಿ ಅಷ್ಟೇ. ಆದರೆ ಇಂಥ ಸಾವುಕಾರ ಸಿದ್ದಪ್ಪನಂತಾರು ಹಾಳು ಮಾಡೋ ಬುದ್ಧಿ ಇದ್ರೆ ಏನು ಬೆಳೆ ಬೆಳೆದು ಏನು ಪ್ರಯೋಜನ ಹೇಳ್ರಿ? ಹಾಂ.
ಏನು ಮಾಡೋಕ್ಕಾಗುತ್ತಪ್ಪ, ನಿನ್ನ ಹೆಂಡ್ತಿ ಕಂಡ್ರೆ ಆಯಪ್ಪುಗೆ ಆಗಲ್ಲ, ಅದಕ್ಕೆ ಇಂಥ ಕಿತಾಪತಿ ಮಾಡವನೇ. ಹಾಂ, ಮಾಡಿ ಸಿಗಾಕೊಂಡು ಈಗ ಅನುಭವಿಸ್ತಾ ಇದ್ದಾನೆ ಅಷ್ಟೇನೆ. ಓ, ಬರ್ಬೇಕು ಬರಬೇಕು ಸಾವ್ಕಾರ ಸಿದ್ದಪ್ಪರು.
ಏನು ಹೇಳ್ ಕಳ್ಸಿದ್ದು? ಏನೋ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತನ ಮಂಜನ್ ಕೈಲಿ ಹೇಳ್ ಕಳ್ಸಿದ್ರಿ? ಹಾಂ, ಯಾಕೆ ಬರಕ್ಕೆ ಹೇಳಿದ್ದು?
ಏನೂ ಇಲ್ಲ ಕಣೋ ಸಿದ್ದಪ್ಪ, ಅದೇ ಇವ್ರಿಗೆ ದುಡ್ಡು ಕೊಡ್ಬೇಕಾಗಿತ್ತಲ್ಲ, ಆ 30,000ನೇನೋ ಒಂದು ವಾರದೊಳಗೆ ಕೊಡ್ತೀನಿ ಅಂತ ಹೇಳಿದ್ದಲ್ಲ, ಇನ್ನೂ ಕೊಟ್ಟಿಲ್ವಲ್ಲ. ಅವ್ರಿಗೇನೋ ಸಾಲ ಐತಂತೆ, ಸಾಲಗಾರರು ಬಂದು ಮನೆ ತಕ ಕೇಳ್ತಾರೆ, ಕೊಡ್ಬೇಕು ಅವ್ರಿಗೆ, ಕೊಡಿಸ್ರಿ ಅಂತ ಬಂದಿದ್ರು ಗಂಡ ಹೆಂಡ್ತಿ ಇಬ್ರು. ಅದಕ್ಕೆ ಹೇಳಿ ಕಳ್ಸಿನಪ್ಪ. ಹಾಂ.
ಅಯ್ಯೋ, ಒಂದು ವಾರದೊಳಗೆ ಕೊಡ್ತೀನಿ ಅಂದ ತಕ್ಷಣ ಕೊಡೋಕ್ಕಾಗುತ್ತಾ? ದುಡ್ಡೆಲ್ಲ ಇರಬೇಕಲ್ಲ. ಹಾಂ, ಯಾವ್ದಾನ ದುಡ್ಡು ಹೊಂದಿಕೆ ಆದಾಗ, ಅಡ್ಜಸ್ಟ್ ಆದಾಗ ಕೊಡ್ತೀನಿ. ಹಾಂ.
ನಿನಗೇನು ದುಡ್ಡಿನ ಬರ? ಮಸ್ತಾಗಿ ದುಡ್ಡು ಐತಪ್ಪ. ಹಾಂ, ಇರೋದನ್ನೇ ತಗ ಕೊಟ್ರೆ ಆತು, ಅವ್ರಿಗಾದ್ರೆ ಕಷ್ಟಕ್ಕಾದ್ರೂ ಆಗುತ್ತೆ.
ಹೌದು, ನಮಗೆ ದುಡ್ಡು ಬೇಕು. ನಮಗೆ ಇವತ್ತು ಇಲ್ಲ ನಾಳೆ ಒಳಗಡೆ ದುಡ್ಡು ಕೊಡಕ್ಕೆ ಹೇಳ್ರಿ ನಾಗಣ್ಣರೇ, ನಮಗೆ ಬೇಕು.
ಹ್ಞೂ, ಪುಕ್ಸಟ್ಟೆ ದುಡ್ಡು ಅಂದರೆ ಬೇಕು ಅಂತ ನಾ ಎದೆ ಮ್ಯಾಗ ಕಾಲಿಕೊಂಡು ನಿಂತ್ಕೊಂತೀರ. ದುಡ್ದು ತಿನ್ನಬೇಕು. ನಾನು ಕೂಡ ದುಡ್ಡೇ ಕಾತ್ಕೊಂಡಿದ್ದಾರೆ ಇವರು. ಹಾಂ, ನಾನೇನಾದರೂ ಹೇಳಿದ್ನ ಸಾಲ ಮಾಡ್ರಮ್ಮ ನಾನು ಕೊಡ್ತೀನಿ ತೀರ್ಸಿರಿ ಅಂತ ಅಂತಾನ?
ನಾವೇನು ಹಂಗೆ ಹೇಳಿಲ್ಲ. ನಮ್ ದುಡ್ಡು ನಾವು ಕೇಳಿದ್ದು. ನಾವೇನೇನು ಸಾಲ ಕೊಡು ಅಂತ ಯಾರನ್ನೂ ಕೇಳ್ತಾ ಇಲ್ಲ, ಬೇಡ್ತಾ ಇಲ್ಲ. ನಮ್ ದುಡ್ಡು ನಮಗೆ ಕೊಡ್ಬೇಕು ಅಷ್ಟೇನೆ, ಅದನ್ನ ಕೇಳ್ತಾ ಇದ್ದೀವಿ. ಹಾ.
ಹ್ಞೂ ಕಣ ಸಿದ್ದಪ್ಪ, ಅವ್ರಿಗೆ ಕೊಡಬೇಕಾಗಿರೋ ದುಡ್ಡ ನೀನು ಕೊಡಬೇಕು ತಾನೇ? ಹಾಂ, ಪರಿಹಾರನ ಹಾಂ ತಂದು ಕೊಟ್ಬಿಡು. ಎಷ್ಟು ದಿನ ಮಾಡಿದ್ರು ಕೊಡೋದೇನು ತಪ್ಪಲ್ಲ, ಕೊಡಲೇಬೇಕು. ಕೊಟ್ಟು ಸುಮ್ಮನೆ ಮರ್ಯಾದೆ ಉಳಿಸ್ಕೊಂಬತ್ ಕಲ್ತ್ಕೊಳ್ಳೋ ಸಿದ್ದಪ್ಪ. ಇಲ್ದಿದ್ರೆ ಸುಮ್ಮನೆ ಅದು ಇದು ಅಂತ ನಿಮಗೂ ಅವ್ರಿಗೂ ಇಲ್ಲ ಜಗಳ ಆಗುತ್ತೆ. ಸುಮ್ಮನೆ ಕೊಟ್ಬಿಡು. ಹಾಂ, ಹೇಳ್ದಂಗೆ.
ಹ್ಞೂ, ನನಗೇನು ದುಡ್ಡಿಂದ ಏನು ಬರ ಇಲ್ಲ ತಗ. ಹಾಂ, ಏನು ಇವ್ರಂಗೆ ನಾವೇನು ತಿರ್ಕೊಂಡು ತಿಮ್ಮರಲ್ಲ, ಐತೆ ದುಡ್ಡು, ಕೊಡ್ತೀನಿ. ಬಂದು ಮಾತಕ್ಕೆ ಬಂದು ಇಸ್ಕೊಂಡು ಹೋಗಕ್ಕೆ ಕೇಳು. ಹಾಂ, ಸಾಯಂಕಾಲಕ್ಕೋ ಇಲ್ಲ ನಾಳೆಕೋನೋ.
ಆ, ನಾವ್ಯಾಕೆ ಅವ್ರ ಮಂತಕ್ಕೆ ಹೋಗಿ ಇಸ್ಕೊ ಬರ್ಬೇಕು? ಕೊಡ್ಬೇಕಾಗಿರೋದು ಪರಿಹಾರ, ದಂಡ, ದಂಡದ ದುಡ್ಡು. ಏನ್ ನಮ್ಗೇನೇನ್ ಸಾಲ ಕೊಡ್ತಿಲ್ಲ. ನಾವು ಹೋಗಿ ಅವ್ರ ಮಂತ ಮನೆ ಬಾಗ್ಲಕ್ಕೆ ಕೊಡ್ರಪ್ಪ ಅಂತ ನಾ ಭಿಕ್ಷೆ ಬೇಡದಂಗ್ ಬೇಡಕ್ಕೆ. ನಿಮ್ ಕೈಗೆ ತಂದು ಕೊಡಕ್ಕೆ ಹೇಳ್ರಿ. ಇಲ್ಲೇ ಬಂದು ನಿಮ್ಮ ಹತ್ರನೇ ನಾವು ಇಸ್ಕೊಂತೀವಿ. ಹಾ, ನಾವ್ ಅವ್ರ ಮಂತಕ್ಕೆಲ್ಲ ಹೋಗಲ್ಲ.
ಏನೋ ಸಿದ್ದಪ್ಪ, ಇಲ್ಲಿಗೆ ತಂದ್ಕೊಡ ನನ್ನ ಕೈಗೆ. ಅವ್ರನ್ನ ಯಾಕೆ ನಿಮ್ಮಂತ ಕರ್ಸ್ಕಪ್ತೀಯ? ಸುಮ್ಮನೆ ಯಾಕೆ ಅಲ್ಲಿಗೆ ಬಂದ್ರೆ ಇಲ್ಲದ ಆಮೇಲೆ ಜಗಳ ಮಾಡ್ಕೊಂತೀರ ನೀವು ಅವರು? ಹಾಂ, ಮೊದಲೇ ಆಗಲ್ಲ ಯಮ್ಮನ್ ಕಂಡ್ರೆ ನಿನಗೆ. ಆಮೇಲೆ ಬಂದಾಗ ನಿನ್ನ ಹೆಂಡ್ತಿ ನಿನ್ನ ಮಗಳು ಏನಾನ ಜಗಳ ಮಾಡಿದ್ರೆ ಏನು ಮಾಡೋದು? ಹಾಂ, ಅವತ್ತೇ ಪಂಚಾಯತಿಲೆ ನಿನ್ನ ಮಗಳು ಹೆಂಗೆ ಬಾಯ್ ಮಾಡ್ತು ನಮ್ಮನ್ನೇನೆ. ಹಾಂ, ನೋಡ್ದಲ್ಲ. ಇನ್ನು ಇವರು ನಿಮ್ಮಂತಕ್ಕೆ ಬಂದರೆ ದುಡ್ಡು ಕೊಡ್ರಿ ಅಂತಾನ ಅಲ್ಲಿ ನಾನು ಜಗಳ ಮಾಡ್ಕೊಂಡ್ರೆ ಅದೆಲ್ಲ ಏನು ಬೇಡ, ನನ್ನ ಕೈಗೆ ತಂದ್ಕೊಡು, ನಾನೆಲ್ಲ ಇವರಿಗೆ ತಲುಪಿಸ್ತೀನಿ ದುಡ್ಡ. ಹಾಂ, ಯಾವಾಗ ಕೊಡ್ತೀಯ ಹೇಳು.
ಹ್ಞೂ, ನಾನೇ ತಂದು ಕೊಡಬೇಕು ಅಂದರೆ ಒಂದು ದಿವಸ ಎರಡು ದಿವಸ ಆಗುತ್ತೆ. ಅವರೇ ಬಂದು ಇಸ್ಕೊಂಬಂದರೆ ಇವತ್ತು ಈ ಸಾಯಂಕಾಲಕ್ಕೋ ಇಲ್ಲ ನಾಳೆಕ್ಕೋ ಬೆಳಗ್ಗೆಗೂ ಸಿಗುತ್ತೆ ದುಡ್ಡು, ಅಷ್ಟೇನಿ. ಹಾಂ.
ಅದೆಲ್ಲ ಗೊತ್ತಿಲ್ಲ ಸಾವ್ಕಾರ್ರೆ, ನಮಗೆ ಇವತ್ತು ಇಲ್ಲ ನಾಳೆ ಒಳಗಡೆ ದುಡ್ಡು ಬೇಕೇ ಬೇಕು. ಹಾಂ, ನೀವು ನಾಗಣ್ಣವ್ರಿಗೆ ತಂದು ಕೊಡ್ರಿ, ನಾವು ಬಂದು ಇಲ್ಲೇ ಇಸ್ಕೊಂತೀವಿ.
ಏನು ಸೀನಾ, ನನ್ನ ಮೇಲೆ ಜೋರು ಮಾಡ್ತಾ ಇದೆಯಲ್ಲೋ ಹೆಂಡ್ತಿ ಮಾತು ಕೇಳ್ಕೊಂಡು? ಹಾಂ.
ನೆಟ್ಟಿಗೆ ಮಾತಾಡೋದ್ ಕಲ್ತ್ಕೊಳ್ರಿ. ಎಂಟಿ ಮಾತು ಕೇಳ್ಕೊಂಡು, ಎಂಟಿ ಮಾತು ಕೇಳ್ಕೊಂಡು ಅಂತನ ಇಲ್ಲದ್ ಹೇಳ್ಕೊಡಕ್ ಬರ್ಬೇಡ್ರಿ. ನಮ್ ಸಂಸಾರ ಒಡಿಯಕ್ ಬರ್ಬೇಡ್ರಿ. ಹಾ, ನನಗೆ ಗೊತ್ತೈತಿ ನೀವೆಂತ ಉಸ್ರು ಒಳ್ಳಿ ಅಂತನ. ಮೊದ್ಲು ನಮ್ ದುಡ್ಡು ತಂದ್ಕೊಡ್ರಿ.
ಆಯ್ತು ಹೇಳಮ್ಮ, ತಂದು ಕೊಡ್ತೀನಿ. ನೀನು ಯಾಕೆ ಹಂಗಾಡ್ತಾ ಇದೆಯಾ ನಾ ಹೇಳ್ದಂಗೆ? ಹಾಂ, ಸಾಯಂಕಾಲಕ್ಕೆ ತಂದು ಕೊಡ್ತೀನಿ. ನಿಮ್ದು ಯಾರಿಗೆ ಬೇಕಾಗೈತೆ ದುಡ್ಡು? ನನಗೇನೇನು 30,000 ಏನು ಕಮ್ಮಿ ಆಗಿಲ್ಲ, ತಂದು ಬಿಸಾಕ್ತೀನಿ, ತಗೊಂಡು ಹೋಗ್ರಿ. ಹಾಂ.
ಏನೋ ಸಿದ್ದಪ್ಪ ಹಿಂಗ್ ಮಾತಾಡ್ತೀಯ? ಹಾ, ಒಂದೀಟು ಮರ್ಯಾದೆ ಇಲ್ದಂಗೆ. ಹಾ.
ಮತ್ತೆ ನನಗೆ ಮರ್ಯಾದೆ ಕೊಡ್ದಿದ್ರೆ ನಾನು ಹೆಂಗೆ ಇವ್ರಿಗೆ ಮರ್ಯಾದೆ ಕೊಡ್ತೀನಿ? ಬಂದು ಇಸ್ಕೊಂಡು ಹೋಗ್ರಿ ಅಂತಂದರೆ ದೌಲತ್ ಮಾಡ್ತಾರೆ. ಹಾಂ.
ಸರಿ ಸರಿ ಅಪ್ಪ, ನೀನು ಯಾವಾಗ ತಂದು ಕೊಡ್ತೀಯ ಹೇಳು.
ಸಾಯಂಕಾಲಕ್ಕೆ ತಂದು ಕೊಡ್ತೀನಿ ಬಿಡು. ಹಾಂ, ಒಂದು ಇಸ್ಕೊಂಡು ಹೋಗ್ಲೇಳು. ಸರಿ, ನನಗೆ ಕೆಲಸ ಇದ್ದಾವೆ, ನಮಗೇನೇನು ಮಾಡೋಕ್ಕೆ ಕೆಲಸ ಇಲ್ಲ ಅಂದ್ಕೊಂಡಿದ್ರಿ, ಇಲ್ಲಿ ನಿಂತ್ಕೊಂಬಕ್ಕಿ ಹೋಗ್ತೀನಿ.
ಸರಿ ಅಪ್ಪ, ಆಯಿತು, ಮರಿದಂಗೆ ಸಾಯಂಕಾಲಕ್ಕೆ ತಂದು ಕೊಡು. ನಾಳೆಗೆ ನಾನೆಲ್ಲ ಇವ್ರ ಮಾತಕ್ಕೆ ಹೋಗಿ ಕೊಟ್ಟು ಬರ್ತೀನಿ ನಾನೇನೆ. ಹಾಂ.
ಸರಿ ಸರಿ, ಆಯಿತು, ಬರ್ತೀನಿ.
ನೋಡಿದ್ರೆ ನೀನ್ ನಾಗಣ್ಣರೇ ಎಷ್ಟು ದಿಮಾಕು, ನಾವು ಹೋಗಿ ಅವ್ರ ಮಾತಕ್ಕೆ ಇಸ್ಕೊ ಬರ್ಬೇಕಂತೆ ದುಡ್ಡ. ಹಾ, ನೇತ್ರ ಇದ್ದಾಳೆ, ಏನಿಲ್ಲ, ಅವಳ ತಾಗೆ ಬೈಸ್ಕೊಂಡ್ ಬರ್ಬೇಕಾಗುತ್ತೆ ನಮ್ ದುಡ್ಡು ನಾವು ಕೇಳಕ್ ಹೋಗಿ.
ಆಯ್ತಮ್ಮ, ಈಗೇನು ತಂದು ಕೊಡ್ತೀನಿ ಅಂತ ಹೇಳಿನಲ್ಲ, ಸಾಯಂಕಾಲಕ್ಕೆ ತಂದು ಕೊಡ್ತಾನಂತೆ, ಬೆಳಗ್ಗೆಗೆ ತಲುಪಿಸ್ತೀನಿ ಬಿಡು. ಹಾಂ.
ಸರಿ ಆಯ್ತು, ಬರ್ತೀವಿ, ಬರ್ರಿ ಹೋಗೋಣ. ಸರಿ, ಬರ್ತೀವಿ ನಾಗಣ್ಣರೇ.
ಆಯ್ತಮ್ಮ, ಹೋಗಿ ಬರ್ರಿ, ಒಳ್ಳೇದಾಗಲಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.